ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ಇವತ್ತು ನಾವು ಮಕರ ರಾಶಿಯವರ ಭವಿಷ್ಯ ಗುರು ಬದಲಾವಣೆಗೆ ಅನುಗುಣವಾಗಿ ನೋಡ್ತಾ ಇದ್ದೆವು. ಅಂದರೆ ಗುರು ಮೇ ತಿಂಗಳ ಹದಿನಾಲ್ಕನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡಿದಾಗ ಮಕರ ರಾಶಿಯವರಿಗೆ ಗೋಚರದಲ್ಲಿ ಆರನೇ ಸ್ಥಾನದಲ್ಲಿ ಮುಂದುವರಿತಾನೆ. ಸೊ ಈ ಆರನೇ ಸ್ಥಾನದಲ್ಲಿ ಗುರು ಒಳ್ಳೆ ಫಲವನ್ನು ಕೊಡ್ತಾನೋ ಕೆಟ್ಟ ಫಲವನ್ನು ಕೊಡ್ತಾನೋ, ಅದರಿಂದ ನಾವು ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಇದೆಲ್ಲವನ್ನು ನೋಡ್ತೇವೆ. ತಮಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೋಡಿ, Datta Chaitanya foundation ನಲ್ಲಿ ನೀವು ಆಲ್ರೆಡಿ ಒಂದಷ್ಟು ವಿಷಯವನ್ನು ನೋಡಿರಬಹುದು. ಕುಂಭ ವಿವಾಹ ವಾಸ್ತುವಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಅಷ್ಟೋ ವಿಷಯವನ್ನು ನಾನು ಹಂಚಿಕೊಂಡಿದ್ದೇನೆ, ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಕುಂಭ ವಿವಾಹ, ಕುಜದೋಷ, ಸರ್ಪದೋಷ, ಪಿತೃದೋಷ ಇದೆಲ್ಲದರ ಒಂದು ಡಿಟೇಲ್ಸ್ ಆಗಿರುವಂಥ ಮಾಹಿತಿ ನಮ್ಮ ಚಾನಲಲ್ಲಿ ನೋಡಲಿಕ್ಕೆ ಸಿಗುತ್ತೆ. ನೋಡಿ, ಮಕರ ರಾಶಿಯವರಿಗೆ ಆಲ್ರೆಡಿ ಸ್ವಲ್ಪ ಶನಿಯ ಪ್ರಭಾವ ಕಡಿಮೆ ಆಯಿತು, ಸಾಡೆ ಸಾತಿ ಮುಕ್ತಾಯ ಆಯಿತು. ಸೊ ಸ್ವಲ್ಪ ರಿಲೀಫ್ ಖಂಡಿತವಾಗಿಯೂ ಸಾಡೆ ಸಾತಿಯಿಂದ ನಿಮಗೆ ಸಿಗುತ್ತೆ. ಆದರೆ ಒಂದು ಮತ್ತೊಂದು ಬದಲಾವಣೆ ಅಂತಂದರೆ ಗುರು ಪ ಆರನೇ ಸ್ಥಾನದಲ್ಲಿ ಮುಂದುವರಿತಾನೆ. ಅಂದರೆ ಸ್ವಲ್ಪ ಗುರುಬಲ ಕಡಿಮೆ ಆಗಿರೋದರಿಂದ ಇನ್ನೂ ಒಂದಷ್ಟು ಸ್ವಲ್ಪ ಕಷ್ಟದ ದಿನಗಳು ಮುಂದುವರಿಯುತ್ತೆ ಅಂತ ನನಗೆ ಅನಿಸುತ್ತೆ. ನೋಡಿ, ಆರನೇ ಸ್ಥಾನದಲ್ಲಿ ಗುರು ಇದ್ದಾಗ ದಾರಪುತ್ರ ವಿರೋಧಂಚ ಸ್ವಜನೈ ಕಲಹಂ ಸದಾ ವ್ರಣಚೋರಾಗ್ನಿ ಭೀತಿಶ್ಚ ಗುರೋಃ ಷಷ್ಠೇ ಸ್ಥಿತೇ ಫಲಂ ಅಂತ ಹೇಳಿದ್ದಾನೆ. ವಿಶೇಷವಾಗಿ ಇಲ್ಲಿ ಹೇಳ್ತಾನೆ, ಆರನೇ ಸ್ಥಾನ ಅಂತಂದರೆ ಶತ್ರುಸ್ಥಾನ ಅಂತ ನಾವು ಹೇಳ್ತೇವೆ, ಅಥವಾ ರೋಗಸ್ಥಾನ ಅಂತ ಕೂಡ ಹೇಳ್ತೇವೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ತೊಂದರೆಗಳನ್ನು ಹೆಚ್ಚಿಗೆ ಮಾಡ್ತಾನೆ. ಕಲಹಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಯಾರಿಂದಪ್ಪ ಅಂತ ಕೇಳಿದ್ರೆ ನೋಡಿ, ದಾರಪುತ್ರ ವಿರೋಧಂಚ, ಹೆಂಡತಿ ವಿರೋಧ ಮಾಡಬಹುದು, ಮಕ್ಕಳು ವಿರೋಧ ಮಾಡಬಹುದು ಯಾವುದಾದ್ರೂ ವಿಷಯದಲ್ಲಿ. ಸೊ ಆ ವಿಷಯದಲ್ಲಿ ಸ್ವಲ್ಪ ಹೊಂದಾಣಿಕೆ ಖಂಡಿತವಾಗಿಯೂ ಆ ಅತಿ ಅಗತ್ಯ. ಆಮೇಲೆ ಸ್ವಜನೈಹಿ ಕಲಹಂ ಅಂತ ಹೇಳಿದ್ನಲ್ಲ ನಾನು, ಅಣ್ಣ ತಮ್ಮಂದಿರಿರ್ಬೋದು ಅಥವಾ ನಿಮ್ಮ ನೆರೆಹೊರೆಯರು ಇರ್ಬೋದು, ಸ್ವಲ್ಪ ಯಾವಾಗಲೂ ಕಲಹವಾಗುವಂಥ ಕೆಲಸವನ್ನು ಷಷ್ಠ ಸ್ಥಾನದಲ್ಲಿ ಗುರು ಇದ್ದಾಗ ಆಗುವಂಥ ಸಾಧ್ಯತೆ. ವ್ರಣ ಚೋರ ಅಗ್ನಿಭೀತಿ ಅಂತ ಕೂಡ ಹೇಳಿದ್ದಾರೆ. ಗಾಯ ಆಗಬಹುದು, ಕಳ್ಳತನದ ಒಂದು ಸಂಶಯ ನಿಮಗೆ ಮನಸ್ಸಿನಲ್ಲಿ ಯಾವಾಗಲೂ ಕಾಡಬಹುದು, ಅಗ್ನಿಭೀತಿ ಆಗಬಹುದು. ಇದೆಲ್ಲವೂ ಷಷ್ಠ ಸ್ಥಾನದಲ್ಲಿ ಗುರು ಇದ್ದಾಗ. ಒಂದು ವೇಳೆ ಮೂಲ ಜಾತಕದಲ್ಲಿ ಗುರು ಚೆನ್ನಾಗಿ ಇಲ್ಲದೇ ಇದ್ದಾಗ ಇದರ ಭೀತಿ ಜಾಸ್ತಿ ಆಗಬಹುದು. ಒಂದು ವೇಳೆ ಚೆನ್ನಾಗಿದ್ದರೆ ಇದರಲ್ಲಿ ಯಾವುದೇ ರೀತಿಯ ತೊಂದರೆ ನಿಮಗೆ ಖಂಡಿತವಾಗಿಯೂ ಆಗೋದಿಲ್ಲ. ಇದನ್ನು ನೀವು ಮೂಲ ಜಾತಕದಲ್ಲಿ ಯಾವ ರೀತಿಯಾಗಿ ಗುರು ಇದ್ದಾನೆ ಅಂತನ್ನೋದನ್ನು ನೀವು ಕನ್ಸಿಡರ್ ಮಾಡಿಕೊಳ್ಳಿ. ಹಾಗಾಗಿ ಏನೇ ಇರಲಿ, ಈ ಒಂದು ವರ್ಷದ ಮಟ್ಟಿಗೆ ಸ್ವಲ್ಪ ಗುರು ಆರಾಧನೆಯನ್ನು ನೀವು ಮಕರ ರಾಶಿಯವರು ಮಾಡ್ತಾ ಬನ್ನಿ. ಗುರುಗೆ ಸಂಬಂಧಪಟ್ಟಂಥ ದಾನ ಅಂತಂದರೆ ಕಡಲೆಬೇಳೆ, ಆಮೇಲೆ ಹಳದಿ ವಸ್ತ್ರವನ್ನು ದಾನ ಮಾಡಿಕೊಳ್ಳಿ, ಗುರು ಅನುಗ್ರಹ ಆಗುತ್ತೆ. ಗುರುವಿಗೆ ಸಂಬಂಧಪಟ್ಟಂಥ ಸ್ಥಾನಗಳಿಗೆ ಹೋಗ್ತಾ ಬನ್ನಿ. ದತ್ತಾತ್ರೇಯ ಕ್ಷೇತ್ರಕ್ಕೆ ಹೋಗಿ, ಗಾಣಗಾಪುರಕ್ಕೆ ಹೋಗಿ, ಅಥವಾ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ, ಅಥವಾ ನೀವೆಲ್ಲಿರ್ತೀರೋ ಅಲ್ಲಿ ಈಶ್ವರ ದೇವಸ್ಥಾನಕ್ಕೆ ಹೋದರೂ ಕೂಡ ನಿಮಗೆ ಗುರು ಒಂದು ಗ್ರಹದ ಬಾಧೆ ಕಡಿಮೆ ಆಗುತ್ತೆ. ಸುಖ ಸಂತೋಷ ನೆಮ್ಮದಿ ಖಂಡಿತವಾಗಿಯೂ ಮುಂದುವರಿಯುತ್ತೆ. ಗುರುಮಂತ್ರ ಕೂಡ ಇದೆ. ದೇವಾನಾಂಚ ಋಷೀಣಾಂಚ ಗುರುಂಕಾಂಚನ ಸನ್ನಿಧಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರವನ್ನು ಕೂಡ ಹೇಳ್ತಾ ಬನ್ನಿ, ಖಂಡಿತವಾಗಿಯೂ ದುಷ್ಪ್ರಭಾವ ಕಡಿಮೆಯಾಗುತ್ತೆ, ಸುಖ ಸಂಪತ್ತು ಸಮೃದ್ಧಿ ಖಂಡಿತವಾಗಿಯೂ ಇರುತ್ತೆ. ಒಳ್ಳೆಯದಾಗಲಿ.